ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Mangaluru Udupi ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿಗುವ ಕಾಪುವಿನಲ್ಲಿ ಕಾಣಬಹುದು ಮಹತೋಭಾರ ಶ್ರೀ ಲಕ್ಷ್ಮೀಜನಾರ್ದನ ದೇವಸ್ಥಾನ.
ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ, ಸಿರಿಯ ಶಾಂತಿ ಶುಭ ಆನಂದ ಕರುಣಿಸಿಯೋ ಹರಿ ನೀಡು ಚೇತನ.
ಕಾಪು ಸೀಮೆಯ ಐತಿಹಾಸಿಕ ಹಿನ್ನೆಲೆ ಹಾಗೂ ಇತಿಹಾಸವುಳ್ಳ ದೇವಸ್ಥಾನ ಇದಾಗಿದೆ. ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಸ್ಥಾಪನೆಗೊಂಡಿತ್ತೆಂಬ ಐತಿಹ್ಯವಿರುವ ಈ ದೇವಸ್ಥಾನ ನೋಡಲು ಸುಂದರವಾಗಿದೆ.
ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ, ಸಿರಿಯ ಶಾಂತಿ ಶುಭ ಆನಂದ ಕರುಣಿಸಿಯೋ ಹರಿ
ಪುರಾತನ ದೇವಾಲಯ ಮೂರು ಸಮೂಹ ದೇವಸ್ಥಾನಗಳ ಸಂಬಂಧವಿರುವುದನ್ನು ನಾವು ಇಂದಿಗೂ ಕಾಣಬಹುದು.
ಚೇತನ. ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ.
ಶ್ರೀ ಮೂರನೇ ಮಾರಿಯಮ್ಮ ದೇವಸ್ಥಾನ, ಕೊಪ್ಪಲಂಗಡಿ ಶ್ರೀ ವಾಸುದೇವ ದೇವಸ್ಥಾನ, ಕಾಪು ಧರ್ಮದೈವ ಶ್ರೀ ಕಲ್ಕುಡ ದೈವಸ್ಥಾನವನ್ನ ನೋಡಬಹುದು.
ಅದ್ಯಾವ ಶಕ್ತಿಯ ಸೆಳೆತವು ಇಹುದು ಸುಂದರ ನಿನ್ನ ದಿವ್ಯ ನಾಮದಿ.
ದೇವಸ್ಥಾನದ ಎದುರಿನಲ್ಲಿ ನಾಗಬ್ರಹ್ಮ ರಕ್ತೇಶ್ವರಿ ಸ್ಥಳವನ್ನ ಕಾಣಬಹುದು.
ಅದ್ಯಾವ ಶಕ್ತಿಯ ಸೆಳೆತವು ಇಹುದು ಸುಂದರ ನಿನ್ನ ದಿವ್ಯ ನಾಮದಿ. ಅದ್ಯಾವ ಪುಳಕದ ಮಿಡಿತವು ಇಹುದು, ಅದ್ಯಾವ ಪುಳಕದ ಮಿಡಿತವು ಇಹುದು ಇಂದು ನಾನು ಅರಿಯೆ ಕೇಶವ, ಅರಿಯೆ ಕೇಶವ.
ದೇವಳದ ಮುಂಭಾಗದಲ್ಲಿ ಸರೋವರವನ್ನ ನೋಡಬಹುದು.
ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ, ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ.
ಒಳ ಪ್ರವೇಶಿಸಿದ್ರೆ ಧ್ವಜಸ್ತಂಭದ ಪಕ್ಕದಲ್ಲಿ ವಿಷ್ಣುವಿನ ಅವತಾರದ ಸುಂದರವಾದ ಮೂರ್ತಿಗಳನ್ನು ಕಲ್ಲಿನ ಕಂಬಗಳಲ್ಲಿ ನೋಡಬಹುದು. ಒಳ ಪ್ರವೇಶಿಸಿದ್ರೆ ಆಕರ್ಷಕ ತೀರ್ಥ ಮಂಟಪವನ್ನ ಕಾಣಬಹುದು.
ಮಂಗಳಾಂಗ ಹರಿಶಾಂತಾಕಾರ ಜಗದಾಧಿಪತಿ ನಿನ್ನ ನಾಮ ಅಮರ. ಮಂಗಳಾಂಗ ಹರಿಶಾಂತಾಕಾರ ಜಗದಾಧಿಪತಿ ನಿನ್ನ ನಾಮ ಅಮರ. ಅಂಗನೆಯರ ಮನವಿಹಾರಿ, ಅಂಗನೆಯರ ಮನವಿಹಾರಿ, ರಂಗ ನಿನ್ನ ನಾಮ ಮಧುರ ನಾಮ ಮಧುರ.
ಐದು ಗ್ರಾಮ ಸಾವಿರ ಸೀಮೆಯ ಒಡೆಯ ಶ್ರೀ ಲಕ್ಷ್ಮೀ ಜನಾರ್ದನ ಗರ್ಭಗುಡಿಯಲ್ಲಿ ಶ್ರೀದೇವರ ಸುಂದರವಾದ ಮೂರ್ತಿ ಇದೆ.
ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ, ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ.
ದೇವಸ್ಥಾನದ ಒಳ ಆವರಣದಲ್ಲಿ ಗಣಪತಿ ಗುಡಿ, ಮುಖ್ಯ ಪ್ರಾಣ ಗುಡಿಯನ್ನ ನೋಡಬಹುದು. ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಜನಾರ್ದನ ತಂತ್ರಿಗಳು ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ಹೇಳುತ್ತಾರೆ.
ಕಾಪು ಶ್ರೀ ಇತಿಹಾಸ ಪ್ರಸಿದ್ಧ ಸಾವಿರ ಸೀಮೆಯ ಒಡೆ ಒಡೆಯ ಶ್ರೀ ಲಕ್ಷ್ಮೀ ಜನಾರ್ದನ ದೇವರೆಂಬುದಾಗಿ ಇತಿಹಾಸ ಪ್ರಸಿದ್ಧ. ಈ ದೇವಸ್ಥಾನದಲ್ಲಿ ತ್ರಿಕಾಲ ಪೂಜೆ, ದೈನಂದಿನ ಧಾರ್ಮಿಕ ಪ್ರಕ್ರಿಯೆ ಪ್ರಕ್ರಿಯೆಗಳು ಆನೂಚನವಾಗಿ ನಡೆಯುತ್ತಾ ಬರುತ್ತಾ ಇದೆ. ಪ್ರಾತಃ ಕಾಲದಲ್ಲಿ ನಾಲ್ಕೂವರೆ ಗಂಟೆಗೆ ಬೆಳಗಿನ ಜಾವ ಕವಾಟೋದ್ಘಾಟನೆ ಮಾಡಿ, ತದನಂತರದಲ್ಲಿ ಅಭಿಷೇಕಗಳೆಲ್ಲ ಸಂಪನ್ನವಾಗಿ, ಕಲಶಾಭಿಷೇಕ ಸಂಪನ್ನವಾಗಿ ಪ್ರಾತಃ ಕಾಲ ಪೂಜೆ, ಅದೇ ರೀತಿಯಾಗಿ ಇನ್ನು ಮಾಧ್ಯಾಹ್ನದಲ್ಲಿ ಅಲಂಕಾರ ಸೇವೆ, ಅಷ್ಟೋತ್ತರ ಇನ್ನಿತರ ಸೇವಾದಿ ಪೂಜೆಗಳೆಲ್ಲ ನಡೆಯುತ್ತಾ ಬರ್ತಾ ಇದೆ. ತದನಂತರದಲ್ಲಿ ಮಹಾಪೂಜೆ, ನೈವೇದ್ಯ ನಂತರ ಮಹಾಪೂಜೆ ನಡೆಯುತ್ತಾ ಇದೆ. ಸಾಯಂಕಾಲದಲ್ಲಿ ರಾತ್ರಿ ಪೂಜೆ ಕೂಡ ಈ ತ್ರಿಕಾಲ ಪೂಜೆಯು ಆನೂಚನವಾಗಿ ನಡೆಯ ಧಾರ್ಮಿಕ ಪ್ರಕ್ರಿಯೆ ಪ್ರಕ್ರಿಯೆಗಳು ನಡೆಯುತ್ತಾ ಬರ್ತಾ ಇದೆ. ಅದೇ ರೀತಿಯಾಗಿ ಇನ್ನು ಪರ್ವಕಾಲದಲ್ಲಿ ವಿಶೇಷವಾಗಿ ವಾರ್ಷಿಕ, ಅದೇ ರೀತಿಯಾಗಿ ನಿತ್ಯ ನೈಮಿತ್ತಿಕ ವಿಧಿವಿಧಾನಗಳು ಸಂಪನ್ನಗೊಳ್ತಾ ಇದೆ. ವಿಶೇಷವಾಗಿ ಸಂಕ್ರಮಣ ದಿವಸ ದೇವರಿಗೆ ನವಕಲಶ ಸ್ನಪನಪೂರ್ವಕ ಮಹಾಪೂಜೆ, ತದನಂತರದಲ್ಲಿ ವಾರ್ಷಿಕ ದೇವರ ಮಹೋತ್ಸವ ಕುಂಭ ಸಂಕ್ರಮಣ ದಿವಸ ಧ್ವಜಾರೋಹಣ ಪ್ರಾರಂಭವಾಗಿ ಆರನೇ ದಿವಸಕ್ಕೆ ಮಹಾರಥೋತ್ಸವಗೊಳ್ತದೆ. ಮರುದಿವಸ ಕವಾಟೋದ್ಘ ಕವಾಟೋದ್ಘಾಟನೆ, ತುಲಾಭಾರ ಸೇವೆ. ತುಲಾಭಾರ ಸೇವೆ ಮುಖ್ಯವಾಗಿ ಇಲ್ಲಿ. ಅದೇ ರೀತಿಯಾಗಿ ಲಘು ರಂಗಪೂಜೆ ಎಂಬುದಾಗಿ ಮಹಾರಂಗಪೂಜೆ, ಮೂರು ರೀತಿಯಾಗಿ ಸೇವೆ ಸೇವೆಗಳು ನಿರಂತರವಾಗಿ ಸದ್ಭಕ್ತರ ಏಳಿಗೆಗೋಸ್ಕರ, ಅವರ ಮನೋಭೀಷ್ಟಗೋಸ್ಕರ ನಡೀತಾ ಬರ್ತಾ ಇದೆ. ವಿಶೇಷವಾಗಿ ಸಂತಾನ ವಂಶ ಅಭಿವೃದ್ಧಿಗೋಸ್ಕರ ತುಲಾಭಾರ ಸೇವೆಯನ್ನು ಇಲ್ಲಿ ವಿಶೇಷವಾಗಿ ನಡೀತಾ ಇದೆ. ಇನ್ನು ಇನ್ನಿತರ ಧಾರ್ಮಿಕ ಪ್ರಕ್ರಿಯೆಯಲ್ಲಿ ವಿಶೇಷವಾಗಿ ಆ ಜನಾರ್ದನ ದೇವರಿಗೆ ಲಘು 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 ಲಘುರಂಗ ಪೂಜೆ ಅಂತ ಹೇಳಿದ್ರೆ ಸಣ್ಣ ರಂಗಪೂಜೆ ಎಂಬುದಾಗಿ ಪ್ರಸಿದ್ಧ. ಇನ್ನು ಮಹಾರಂಗ ಪೂಜೆ ಎಂಬುದಾಗಿ ಇದು ವಿಶೇಷವಾಗಿ ಇಲ್ಲಿ ಹೆಚ್ಚಾಗಿ ನಡೀತಾ ಬರ್ತಾ ಇದೆ ಭಕ್ತರ ಅಭೀಷ್ಟಗೋಸ್ಕರ. ಅದರಲ್ಲಿ ವಿಶೇಷವಾಗಿ ತುಲಾಭಾರ ಸೇವೆಯು ಸಂಕ್ರಮಣ ದಿವಸವೂ ಕೂಡ ನಡೆಯುತ್ತದೆ. ಅದೇ ರೀತಿಯಾಗಿ ಉತ್ಸವ ಕಾಲದಲ್ಲಿ ಕೂಡ ವಿಶೇಷವಾಗಿ ಸಂಪನ್ನಗೊಳ್ತಾ ಇದೆ. ನಂತರ ಏಪ್ರಿಲ್ ತಿಂಗಳಿನಲ್ಲಿ ಇನ್ನೊಂದು ವಿಶೇಷ ಪೂಜೆ ನಡೀತಾ ಇದೆ. ಸುಮಾರು ಹದಿನೈದು ವರ್ಷದಿಂದ ನಡೀತಾ ಬರ್ತಾ ಇದೆ. ಅದಕ್ಕೆ ರಾಶಿ ಪೂಜೆ ಎಂಬುದಾಗಿ ಹೆಸರು. ದ್ವಾದಶ ರಾಶಿಯಲ್ಲಿ ದೇವರಿಗೆ ಯಾವ ರೀತಿಯಾಗಿ ಷೋಡಶೋಪಚಾರ ಪೂಜೆ ಇದೆ, ಅದೇ ಮಹಾ ಷೋಡಶೋಪಚಾರ ಪೂಜೆ ಎಂಬುದಾಗಿ ಹದಿನಾರು ದೇವರಿಗೆ ರೀತಿಯಾಗಿ ಪೂಜೆ. ಅದರಲ್ಲಿ ಉತ್ಸವಾದಿ ನಿತ್ಯ ಉತ್ಸವಾದಿಗಳು, ನೃತ್ಯ, ಗೀತ, ವಾದ್ಯ ಇದನ್ನೆಲ್ಲ ಪ್ರತ್ಯಕ್ಷವಾಗಿ ನಡೀತಾ ಬರ್ತಾ ಇದೆ. ಅದೇ ರೀತಿಯಾಗಿ ಕಾಪು ಕ್ಷೇತ್ರದ ಇತಿಹಾಸದಲ್ಲಿ ಆಗುವಂತಹ ರಾಶಿ ಪೂಜೆ ಇನ್ನಿತರ ಧಾರ್ಮಿಕ ಕೇಂದ್ರಗಳಲ್ಲಿ, ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಮಾತ್ರ ನಡೀತಾ ಇದೆ. ಇಲ್ಲಿ ವರ್ಷಂಪ್ರತಿ ಕೂಡ ಅನುಜನ ನೈತ ಭಕ್ತರ ವಿಶೇಷವಾಗಿ ಸಹಕಾರದಿಂದ, ಊರ ಪರವೂರ ಭಕ್ತರ ಸಹಕಾರ ಸಹಕಾರದಿಂದ ಒಳ್ಳೆಯ ರೀತಿಯಾಗಿ ಆ ದೇವರ ಅನುಗ್ರಹದಿಂದ ನಡೀತಾ ಬರ್ತಾ ಇದೆ. ಇದರಿಂದ ಊರಿಗೂ, ಗ್ರಾಮಕ್ಕೂ, ರಾಷ್ಟ್ರಕ್ಕೂ, ಪ್ರಪಂಚಕ್ಕೂ ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕು, ಒಂದು ಲೋಕ ಕಲ್ಯಾಣ ಆಗಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ಭಕ್ತರೆಲ್ಲ ಅದನ್ನು ನೆರವೇರಿಸ್ತಾ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ದೇವರ ಅನುಗ್ರಹದಿಂದ ನಡೀತಾ ಇದೆ. ಆ ಏಪ್ರಿಲ್ ತಿಂಗಳ ಇಪ್ಪತ್ತ ನಾಲ್ಕನೇ ತಾರೀಕಿನಂದು ವರ್ಷಂಪ್ರತಿ ನಡೀತಾ ಇದೆ. ಇನ್ನು ಮಹತೋಭಾರ ಅಂತ ಹೇಳಿದ್ರೆ ಅಲ್ಲಿ ವಿಶೇಷವಾಗಿ ಪರ್ವಕಾಲದಲ್ಲಿ ಶಿವರಾತ್ರಿಯಲ್ಲಿ ರಂಗಪೂಜೆ, ಅದೇ ರೀತಿಯಾಗಿ ಅಷ್ಟಮಿ, ಕೃಷ್ಣಾಷ್ಟಮಿ ಸಂದರ್ಭ ರಂಗಪೂಜೆ, ಲಕ್ಷದೀಪ, ಷಷ್ಠಿ ಮಹೋತ್ಸವ ಕೂಡ, ಚೌತಿ, ಮಹಾಚೌತಿ, ಇನ್ನಿದೆ ಇದೆಲ್ಲ ಪರ್ವಕಾಲದಲ್ಲಿ ಆಗುವಂತಹ ಕಾರ್ಯಕ್ರಮಗಳು. ಇದಕ್ಕೆ ಇದನ್ನೆಲ್ಲ ಉಳಿದ ಯಾವ ಈಶ್ವರ ದೇವಸ್ಥಾನದಲ್ಲಿ, ಗಣಪ ದೇವಸ್ಥಾನದಲ್ಲಿ, ದುರ್ಗಾ ದೇವಸ್ಥಾನದಲ್ಲಿ ಆಗುವಂತಹ ಪರ್ವಕಾಲದ ವಿಶೇಷ ಈ ದೇವಸ್ಥಾನದಲ್ಲಿ ಕೂಡ ನಡೀತಾ ಇರೋದರಿಂದ ಅದೇ ದಿವಸ ಅಂದರೆ ನವರಾತ್ರಿ, ಶಿವರಾತ್ರಿ, ಮಹಾಚೌತಿ, ಷಷ್ಠಿ, ಲಕ್ಷದೀಪ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಡಿ ಯುಗಾದಿ ಪರ್ವಕಾಲದಲ್ಲೆಲ್ಲ ನಡೀತಾ ಇರುವ ಅನಂತನ ಚತುರ್ದಶಿ ಇದೆಲ್ಲ ನಡೀತಾ ಬರೀ ಬರ್ತಾ ಇರೋದರಿಂದ ಇದಕ್ಕೆ ಮಹತೋಭಾರ ಎಂಬುದಾಗಿ ಕೂಡ ಧಾರ್ಮಿಕ ವಿಧಿಯಲ್ಲಿ ಹೇಳಲ್ಪಟ್ಟಿದೆ. ಆದ್ದರಿಂದ ಮಹತೋಭಾರ ಲಕ್ಷ್ಮೀ ಜನಾರ್ದನ ದೇವರಂತೇಳಿದ್ರೆ ಇದನ್ನ ವಿಶೇಷವಾಗಿ ಕಾಪು ಒಡೆಯ ಶ್ರೀ ಲಕ್ಷ್ಮೀ ಜನಾರ್ದನ ಎಂಬುದಾಗಿ ಪುರಾಣ ಪ್ರಸಿದ್ಧ, ಅದೇ ಇತಿಹಾಸ ಪ್ರಸಿದ್ಧವಾಗಿದೆ. ಭಕ್ತರ ಸಕಲ ಇಷ್ಟಾರ್ಥಗಳನ್ನು ನಿತ್ಯವಾಗಿ ನೆರವೇರಿಸ್ತಾ ಬರ್ತಾ ಬರ್ತಾ ಇರುವುದರಿಂದ ಜನ ಜನರು ಈ ಕ್ಷೇತ್ರಕ್ಕೆ ಬಂದು ಅವರವರ ಮನಸ್ಸಿನ ಆ ಪ್ರಾರ್ಥನೆಯನ್ನೆಲ್ಲ ದೇವರ ಎದುರು ನಿವೇದನೆ ಮಾಡಿಕೊಂಡು ಅವರ ದೇವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಡ್ತಕ್ಕಂತಹ ಉಪದೇವಸ್ಥಾನ ಒಂದು ಮೂರನೆಯ ಕಲ್ಯ, ಮೂರನೇ ಮಾರಿಗುಡಿ. ಇಲ್ಲಿಯೂ ಕೂಡ ಮಂಗಳವಾರ ದಿವಸ ವಿಶೇಷವಾಗಿ ದರ್ಶನ ಸೇವೆ, ಅದೇ ರೀತಿಯಾಗಿ ಇನ್ನಿತರ ಸೇವಾದಿಗಳ ಕೈಂಕರ್ಯಗಳು ನಡೀತಾ ಬರ್ತಾ ಇದೆ. ಚಂಡಿಕಾ ಹೋಮ ನವರಾತ್ರಿಯಲ್ಲಿ ಒಂಬತ್ತು ದಿವಸವೂ ಕೂಡ ಅನ್ನಾರಾಧನೆ ಸಹಿತ ಧಾರ್ಮಿಕ ಪೂಜೆಗಳೆಲ್ಲ ವಿಧಿವಿಧಾನಗಳೆಲ್ಲ ನಡೀತಾ ಬರ್ತಾ ಇದೆ. ಅದೇ ರೀತಿಯಾಗಿ ಇನ್ನೊಂದು ವಿಶೇಷ ಸೇವೆ ಅಂತ ಹೇಳಿದ್ರೆ ನವರಾತ್ರಿ ಪರ್ವಕಾಲದಲ್ಲಿ ಚಂಡಿಕಾ ಹೋಮ. ಆ ಚಂಡಿಕಾ ಹೋಮದಲ್ಲಿ ಕೆಂಡ ಸೇವೆ ಕೂಡ ವಿಶೇಷವಾಗಿ ಅದು ತಾಯಿಗೆ ಅರ್ಪಣೆ ಆಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟತಕ್ಕಂಥ ವಾಸುದೇವ ದೇವಸ್ಥಾನ, ಅದೇ ರೀತಿಯಾಗಿ ಕಲ್ಕುಡ ದೇವಸ್ಥಾನ ಅಂದರೆ ವಾಸುದೇವ ದೇವಸ್ಥಾನಕ್ಕೆ ಯುಗಾದಿ ಸಂದರ್ಭದಲ್ಲಿ ಈ ದೇವಸ್ಥಾನದಿಂದ ಬಲಮೂರ್ತಿಯ ಪ್ರಭಾವಳಿ ಸಮಯ ಅಟ್ ಅಟ್ಟನ್ನು ದೇವರಿಗೆ ಅಲಂಕಾರ ಮಾಡಿ ರಥದಲ್ಲಿ ಹೋಗುವಂತಹ ಸಂಪ್ರದಾಯ ಇದೆ. ಅದೇ ರೀತಿಯಾಗಿ ಅಲ್ಲಿ ಹೋಗಿ ರಂಗಪೂಜೆ ಆಗಿ ಮಹಾಪೂಜೆ ಎಲ್ಲ ಸಂಪನ್ನಗೊಳ್ತಾ ಇದೆ. ದೇವಸ್ಥಾನಕ್ಕೆ ಸಂಬಂಧಪಟ್ಟಿರತಕ್ಕಂತಹ ದೈವ ಇಲ್ಲಿ ದೈವಸ್ಥಾನ ಒಂದಿದೆ, ವಿಶೇಷವಾಗಿ ಕಲ್ಕುಡ ದೇವಸ್ಥಾನ. ಅಲ್ಲಿ ಸಂಕ್ರಾಂತಿ ಸಂಕ್ರಮಣ ಕಳೆದು ಬರುವ ಆದಿತ್ಯವಾರ ಪ್ರತಿ ತಿಂಗಳಿನ ಮಾಸದಲ್ಲಿಯೂ ಕೂಡ ದರ್ಶನ ಸೇವೆ ನಡೀತಾ ಇದೆ. ಅಲ್ಲಿ ಕೂಡ ವಿಧಿವಿಧಾನಗಳೆಲ್ಲ ಪ್ರಕ್ರಿಯೆಗಳು. ಇನ್ನು ಲಕ್ಷ್ಮೀ ಜನಾರ್ದನ ದೇವರ ರಥೋತ್ಸವ ಮುಗಿದ ಮುಗಿದು ಏಳನೇ ದಿವಸಕ್ಕೆ ಫೆಬ್ರವರಿ ಇಪ್ಪತ್ತ ನಾಲ್ಕರಂದು ಅಲ್ಲಿ ನೇಮೋತ್ಸವ ನಡೀತಾ ಇದೆ. ಲಕ್ಷ್ಮೀ ಜನಾರ್ದನ ದೇವಸ್ಥಾನದಿಂದ ಬಿರುದಾವಳಿ ಸಮೇತ ಅಲ್ಲಿ ಹೋಗಿ ಅಲ್ಲಿ ವಿಧಿವಿಧಾನ ಧಾರ್ಮಿಕ ಪ್ರಕ್ರಿಯೆಗಳೆಲ್ಲ ಸಂಪನ್ನಗೊಳ್ತಾ ಇದೆ. ಇನ್ನು ಇಲ್ಲಿ ಜಾರದೆ ಮಾರಿ ಪೂಜೆ ಅಂತ ಇದೆ, ಸುಗ್ಗಿ ಮಾರಿ ಪೂಜೆ ಅಂದರೆ ಆಟಿ ಮಾರಿ ಪೂಜೆ ಎಂಬುದಾಗಿ ನಡೀತಾ ಇದೆ. ಯಾಕಂದರೆ ತ್ರಿಶಕ್ತಿ ಸಂಪನ್ನವಾಗಿರ್ತಕ್ಕಂತಹ ಈ ಕ್ಷೇತ್ರವೂ ಆಗಿದೆ. ಅಂದರೆ ಹಳೆ ಮಾರಿಯಮ್ಮ, ಹೊಸ ಮಾರಿಯಮ್ಮ, ಅದೇ ರೀತಿಯಾಗಿ ಮೂರನೇ ಮಾರಿಯಮ್ಮ ಎಂಬುದಾಗಿ ಇಲ್ಲಿ ಈ ಸ್ಥಳಗಳಿಗೆ ಒಡೆಯ ಲಕ್ಷ್ಮೀ ಜನಾರ್ದನ ದೇವಸ್ಥಾನದಿಂದ ಮೆರವಣಿಗೆ ಸಹಿತ ತಾಯಿಗೆ ಅಲಂಕಾರ ಸಹಿತವಾಗಿ ರಥದಿಂದ ಅಲ್ಲಿ ಹೋಗಿ ಪೂಜೆ ಎಲ್ಲ ಸಂಪನ್ನಗೊಳ್ತಾ ಇದೆ. ಇದು ಮೂರು ಸಂದರ್ಭದಲ್ಲಿಯೂ ಕೂಡ ಸುಗ್ಗಿ ಮಾರಿ ಪೂಜೆ, ಆಟಿ ಮಾರಿ ಪೂಜೆ, ಜಾರ್ದೆ ಮಾರಿ ಪೂಜೆ ಸಂಬಂಧ ಸಂದರ್ಭದಲ್ಲೂ ಕೂಡ ಇಲ್ಲಿಯೇ ಅಲಂಕಾರ ಆಗಿ ನಂತರ ತದನಂತರದಲ್ಲಿ ಹೋಗಿ ಧಾರ್ಮಿಕ ಪ್ರಕ್ರಿಯೆ ಎಲ್ಲ ಸಂಪನ್ನಗೊಳ್ತಾ ಇದೆ. ಇದೊಂದು ಕಾಪು ಕ್ಷೇತ್ರದ ಒಂದು ವಿಶೇಷ ವಿಶೇಷತೆ.
ಕಾಪುವಿನ ಮಹತೋಭಾರ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದಲ್ಲಿ ಜನವರಿ ಹದಿನಾರರ ಗುರುವಾರ ಬಿಂಬ ಪುನಃ ಪ್ರತಿಷ್ಠಾ ಉತ್ಸವ ನಡೆಯಿತು. ಶ್ರೀದೇವರಿಗೆ ಕಲಶಾಭಿಷೇಕದಿಂದ ಪ್ರಾರಂಭಗೊಂಡು ಮಧ್ಯಾಹ್ನದ ಮಹಾಪೂಜೆ ನೆರವೇರಿತು.
ದಶರೂಪಿಯಾಗಿ ಖಳರನು ಕೊಂದ ಶ್ರೀ ಶೇಷಶಾಯಿ ಗೋವಿಂದ. ದಶರೂಪಿಯಾಗಿ ಖಳರನು ಕೊಂದ ಶ್ರೀ ಶೇಷಶಾಯಿ ಗೋವಿಂದ. ಆಶೆಯಲಿಂದು ಬೇಡಿ ಮುಕುಂದ, ಆಶೆಯಲಿಂದು ಬೇಡಿ ಮುಕುಂದ, ಶ್ರೀಶ ಜನಾರ್ದನ ಕೊಡು ಆನಂದ, ಕೊಡು ಆನಂದ.
ಕಾಪು ಶಾಸಕರಾದ ಸುರೇಶ್ ಶೆಟ್ಟಿ ಗುರ್ಮೆ ದೇವಸ್ಥಾನದ ಬಗ್ಗೆ ಈ ರೀತಿ ಹೇಳಿದರು.
ಶ್ರೀ ಲಕ್ಷ್ಮೀ ಜನಾರ್ದನ ದೇವರ ಪ್ರತಿಷ್ಠಾಪನೆಯ ಒಂದು ವರ್ಧಂತ್ಯುತ್ಸವ. ಈ ಶುಭ ಸಂದರ್ಭದಲ್ಲಿ ನಾನು ಪ್ರಥಮವಾಗಿ ಇತ್ತೀಚೆಗೆ ಇಲ್ಲಿ ಆಡಳಿತ ಮುಕ್ತೇಶ್ವರರಾಗಿ ನಿಯುಕ್ತಿಗೊಂಡಂಥ ಮನೋಹರ್ ಶೆಟ್ಟಿಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರ ಕಾಲಘಟ್ಟದಲ್ಲಿ ಭಗವಂತ ಅವರನ್ನು ಈ ಈ ದೇವಸ್ಥಾನಕ್ಕೆ, ಈ ಪರಿಸರಕ್ಕೆ ಇನ್ನೂ ಹೆಚ್ಚಿನ ಸೇವೆ ಸೇವೆಯನ್ನು, ಯೋಗ ಭಾಗ್ಯವನ್ನು ಕೊಡುವಂಥ ಆ ಒಂದು ಸತ್ಕೀರ್ತಿಯನ್ನು ಅವ್ರು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ವಿಶೇಷವಾಗಿ ನಮ್ಮ ಬಲಭಾಗದಲ್ಲಿರುವಂಥವರು ಸುನೀಲ್ ಪ್ರಭು ಅಂತೇಳಿ, ಅಲ್ಲಿ ಮುಂಬೈಯ ಮೇಯರಾಗಿ, ಮೂರು ಸಲ ಕಾರ್ಪೊರೇಟರಾಗಿ, ಹಾಗೆ ಮೂರು ಸಲ ಶಾಸಕರಾಗಿ ಇವತ್ತು ನಮ್ಮ ಮುಂದೆ ಬಂದಿದ್ದಾರೆ. ಒಬ್ಬ ಸಜ್ಜನ ಪ್ರೇಮಿ. ಈಗ ನಾವು ಬರ್ತಾ ಇರ್ತೀವಿ, ಅದು ಸುನೀಲ್ ಪ್ರಭು ಅವರು ಇಲ್ಲಿ ಹೋಗ್ತಾ ಇದ್ರು. ನಾನಂದೆ ಇವತ್ತು ಒಂದು ಒಳ್ಳೆ ಒಳ್ಳೆ ಪೂಜೆ ಇದೆ, ದಯವಿಟ್ಟು ಬರಬೇಕಂತ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಆ ಭಗವಂತ ಈ ಕ್ಷೇತ್ರ ಮಹಿಮೆ ಏನಿದೆ ಅಂತ ಹೇಳಿದರೆ, ಯಾರು ಈ ಕೈ ಜೋಡಿಸಿ ಬೇಡ್ತಾರೋ ಅದನ್ನು ಆ ಮಾತನ್ನು ನಡೆಸಿಕೊಡ್ತಾನೆ ಭಗವಂತ. ಹಾಗೆ ಅವರು ಕೂಡ ಒಬ್ಬ ಒಳ್ಳೆಯ ಮನುಷ್ಯ, ಒಬ್ಬ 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 ಒಳ್ಳೆಯ ಹೃದಯ ಇರ್ತಕ್ಕಂಥ ಮನುಷ್ಯ. ಹಾಗೆ ಅವ್ರಿಗೆ ಕೂಡ ಅವರ ಸಂಸಾರಕ್ಕೆ, ಅವರ ಕುಟುಂಬಕ್ಕೆ ಭಗವಂತ ನಮ್ಮ ಲಕ್ಷ್ಮೀ ಜನಾರ್ದನ ದೇವರು, ಹಾಗೆ ನಮ್ಮ ತಾಯಿ ಮಾರಮ್ಮ ಅವರ ಅವರ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉನ್ನತ ಹೆದ್ದೆ ಹುದ್ದೆಗೆ ಏರಿ ಇಲ್ಲಿ ಬರುವಂಥ ಯೋಗ ಭಾಗ್ಯವನ್ನು ಆ ಭಗವಂತ ಒದಗಿಸಿಕೊಡ್ಬೇಕು ಅಂತ ಹೇಳ್ತಾ, ಇಲ್ಲಿ ನಮ್ಮ ಜೊತೆಗೆ ರಮೇಶ್ ಅಣ್ಣ ಇದ್ದಾರೆ, ಶಶಿ ಅಣ್ಣ ಇದ್ದಾರೆ, ಹಾಗೆ ರವಿ ಅಣ್ಣ ಇದ್ದಾರೆ, ಹಾಗೆ ನಮ್ಮ ಮತ್ತೊಬ್ಬ ರಮೇಶ್ ಹಿರಿಯರಾಗಿದ್ದ ರಮೇಶ್ ಅಣ್ಣ ಇದ್ದಾರೆ. ನಮ್ಮ ಇತ್ತೀಚೆಗೆ ತಾನು ಇಲ್ಲಿಯ ನಮ್ಮ ಮಂದಾರ ರವಿ ಭಟ್ರು ಇದ್ದಾರೆ, ಸಹೋದರಿ ಅಶ್ವಿನಿ ಅವರಿದ್ದಾರೆ.
ಅಶ್ವಿನ್ ಅಶ್ವಿನ್
ಹೀಗೆ ಅವರ ಕಾಲಘಟ್ಟದಲ್ಲಿ ಆ ಭಗವಂತ ಇನ್ನಷ್ಟು ಉತ್ಕೃಷ್ಟತೆಯನ್ನು ಈ ದೇವಸ್ಥಾನದಲ್ಲಿ ಕಾಣುವಂಥ ಯೋಗ ಭಾಗ್ಯವನ್ನು ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಮಾಧುರ್ಯದಲ್ಲಿ ಹರಿಪ ತಂಗಾಳಿ ಸಂಗೀತ ಮೋದದಿಂದ ಆಲಿಸಿಹ ಶ್ರೀಲಕ್ಷ್ಮೀ ಆಲಯ. ಮಾಧುರ್ಯದಲ್ಲಿ ಹರಿಪ ತಂಗಾಳಿ ಸಂಗೀತ ಮೋದದಿಂದ ಆಲಿಸಿಹ ಶ್ರೀಲಕ್ಷ್ಮೀ ಆಲಯ. ಸೌಂದರ್ಯ ಸೂಸುವ ಇತಿಹಾಸ ತೋರಿಹ, ಸೌಂದರ್ಯ ಸೂಸುವ ಇತಿಹಾಸ ತೋರಿಹ ಮಾಧವನ ರಾಣಿಯ ಗದ್ದವಳ್ಳಿ ಆಲಯ. ಮಾಧವನ ರಾಣಿಯ ಗದ್ದವಳ್ಳಿ ಆಲಯ. ಮಾಧುರ್ಯದಲ್ಲಿ ಹರಿಪ ತಂಗಾಳಿ ಸಂಗೀತ ಮೋದದಿಂದ ಆಲಿಸಿಹ ಶ್ರೀಲಕ್ಷ್ಮೀ ಆಲಯ.
ಈ ಪ್ರತಿಷ್ಠಾ ವರ್ಧಂತ್ಯುತ್ಸವದಲ್ಲಿ ಮುಂಬಯಿಯ ಶಾಸಕರು, ರಾಜ್ಯ ಅಂತಾರಾಜ್ಯದ ಭಕ್ತರು ಪಾಲ್ಗೊಂಡಿದ್ದರು. ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಮೊಕ್ತೇಸರರಾದ ಮನೋಹರ್ ಶೆಟ್ಟಿ ಈ ರೀತಿ ನುಡಿದರು.
ಎಲ್ಲರಿಗೆ ಪ್ರೀತಿ ನಮಸ್ಕಾರ. ಇವತ್ತು ನಾವು ಜನಾರ್ದನ ಟೆಂಪಲ್ ಕಾಪುನಲ್ಲಿ ನಾವು ಇದ್ದೆ. ನಾವು ಇದು ಒಂದು ಭಾರಿ ಓಲ್ಡ್ ಟೆಂಪಲ್, ಸಾವಿರದ ನಾಲ್ಕುನೂರು ವರ್ಷ ಮೊದಲದ ಟೆಂಪಲ್ ಇದು. ಇವತ್ತು ಇದು ವರ್ಷದ ಪ್ರತಿಷ್ಠ ಪ್ರತಿಷ್ಠಾ ವರ್ಧಂತ್ಯದ ದಿವಸ.
ಪ್ರತಿಷ್ಠಾ ವರ್ಧಂತಿ
ಇವತ್ತು ಭಾರಿ ವಿಶೇಷ ದಿವಸ.
ಭಾರಿ ವಿಶೇಷ ದಿನ.
ಇದರಲ್ಲಿ ಇವತ್ತು ನೋಡಿರ್ಬೋದು ಎಷ್ಟು ಖುಷಿನಲ್ಲಿ ನಮ್ಮ ದೇವರಿದ್ದಾರೆ. ಅಲ್ಲಿ ನಾವು ಇವತ್ತು ತಿರುಪತಿ ಅಲಂಕಾರ ಮಾಡಿದ್ದಾರೆ.
ಸುಳ್ಯೋತ್ಸವ
ಸೊ ಈ ತಿರುಪತಿ ಅದೇ ಇದೇ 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 ಒಟ್ಟಿಗೆ ಇದರ ಒಟ್ಟಿಗೆ ಮೂರು ಮಾರಿಯಮ್ಮ ದೇವಸ್ ದೇವಸ್ಥಾನ ಬರ್ತಾ ಇದರ ಕೆಳಗೆ ಅಂಡರ್ನಲ್ಲಿ ಬರ್ತದೆ.
ಮಾರಿಯಮ್ಮ ಅಂಡರ್ ಅದೇ
ಅದೇ ಥರ ವಾಸುದೇವ ದೇವಸ್ಥಾನ ಉಂಟು.
ಕಲ್ಕುಡ
ಆಚೆ ಸೈಡ್ ನಮಗೆ ಸಾವಿರ ಸೀಮೆ ಕಲ್ಕುಡ ಉಂಟು. ಇದು ಎಷ್ಟು ಪ್ರತಿಷ್ಠೆ ಆಗಿ ಇದು ಟೆಂಪಲ್ ಆಗಿದ್ದೆ ನಾವು ಎಲ್ಲ ಇದೆ ಇಡೀ ಊರಿಗೆ ಇದು ಎಷ್ಟು ಪವರ್ಫುಲ್ ಟೆಂಪಲ್ ಆಗಿದೆ ನಾವು. ಇದು ಈಗ ನಮಗೆ ಈ ಸಲ ನಮಗೆ ಹೊಸ್ತು ನಾವು ಕಮಿಟಿ ಆಗಿದೆ. ನಾವಿಲ್ಲಿ ಈ ಕಮಿಟಿಯಿಂದ ನಾವು ಯಾವುದೇ ರೀತಿಯಲ್ಲಿ ನಾವು ಒಂದು ಪಾಸಿಟಿವ್ ಕೊಡಬೇಕಂತ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ನಾವು. ಆದಷ್ಟು ಈಗ ನಾವು ನೆಕ್ಸ್ಟ್ ಈಗ ನಮಗೆ ಇದು ಎದುರು ಕಡೆ ನಮ್ಮದು ಡೆವಲಪ್ಮೆಂಟ್ಸ್ಗೆ ನಾವು ನೋಡ್ತಿದ್ದೆ ನಾವು. ಸೊ ಟೆಂಪಲ್ ಅಂಗನಲ್ಲಿ ಸ್ವಲ್ಪ ದೊಡ್ಡದು ಇದು ಮಾಡಿಕೊಂಡು ಒಂದು ರಥ ಸೇವೆ ಮಾಡಬೇಕಂತ ಜಾಗ ನೋಡ್ತಿದ್ದೆ ನಾವು. ಅದೇ ರೀತಿಯಲ್ಲಿ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಕೆರೆ ಆಗಬೇಕು ಅಂದರೆ ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೆ ಆಗಬೇಕಂತಂದ ಕೆರೆ ನೋಡ್ತಿದ್ದೆ ನಾವು. ಅದರಲ್ಲಿ ನಾವು ಗೌರ್ಮೆಂಟಿಂದ ನಾವು ಮಾತಾಡಿದೆ ನಾವು. ಸೊ ಅವರು ಎಲ್ಲರೂ ನಮಗೆ ಎಮ್ ಎಲ್ ಎ ಇರಲಿ, ಎಕ್ಸ್ ಎಮ್ ಎಲ್ ಇರಲಿ, ಎಲ್ಲ ನಮಗೆ ಅವರು ಒಪ್ಪಿದ್ದಾರೆ. ಸೊ ಅದೇ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಜನರಿಗೆ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಲಿಕ್ಕೆ ನೋಡ್ತೇವೆ ನಾವು. ಅದೇ ರೀತಿಯಲ್ಲಿ ಜನರು ಇಲ್ಲಿ ಬಂದು ಅಂದರೆ ಅಷ್ಟು ದೇವರದ್ದು ಅಷ್ಟು ಪವರ್ ಇದ್ದೆ ನಾವು. ಇದನ್ನು ಖಂಡಿತ ಇಲ್ಲಿ ಬಂದರೆ ಯಾರು ಬಂದರೆ ಅವರ ಕೆಲಸ ಖಂಡಿತ ಆಗ್ತದೆ.
ಅಷ್ಟು ಶಕ್ತಿದು ದೇವರಿದ್ದಲ್ಲಿ. ಅಂದರೆ ಮೂರು ದೇ ಇದಕ್ಕೆ ದೇವಸ್ಥಾನಕ್ಕೆ ಒಡೆಯ ಆಗಿ ಇದ್ದರು ಅವರು.
ಮಾರಿಗುಡಿಗೆ
ಸೊ ಮೂರು ಮಾರಿಗುಡಿಗೆ ಒಡೆಯ ಇರುವಾಗ ಯಾವುದು ವಿಷಯನಲ್ಲಿ ಇದ್ದರೆ ಮಾರಿಗುಡಿಯಲ್ಲಿ ಮಾತಾಡಿದ ಹೋಗಿ ಕೇಳಿ, ನನ್ನ ಒಡೆಯ ಹತ್ರ ಕೇಳಿ ಅಂತ ಹೇಳ್ತಾರೆ. ಸೊ ಅಂಥದ್ದು ದೇವರಿನಲ್ಲಿ ಇಲ್ಲಿ ಬಂದರೆ ಖಂಡಿತ ಎಲ್ಲರಿಗೆ ಒಳ್ಳೆ ಆಗ್ತದೆ. ಮತ್ತು ಇನ್ನು ನೆಕ್ಸ್ಟ್ ಈ ವಿಶೇಷ ದಿವಸನಲ್ಲಿ ತುಂಬ ಜನ ಅತಿಥಿ ಅವರು ಬಂದಿದ್ದಾರೆ.
ಇವತ್ತು ವಿಶೇಷ ಅತಿಥಿ ವಿಶೇಷ ಅತಿಥಿಗಳು ಬಂದಿದ್ದಾರೆ. ಎಮ್ ಎಲ್ ಎ ಮಹಾರಾಷ್ಟ್ರ.
ನಮ್ಮ ಎಮ್ ಎಲ್ ಎ ಇದ್ದಾರೆ, ಮಹಾರಾಷ್ಟ್ರದ ನಾವು ಇವರು ಸುರೇಶ್ ಪ್ರಭು ಇಂಥವ್ರು ಬಂದಿದ್ದಾರೆ ಅವರು ಇವತ್ತು. ಸೊ ಅಂಥದ್ದು ಬೇರೆ ಬೇರೆ ಜನ ಇಲ್ಲಿ ಬಂದಿದ್ದಾರೆ ಅಲ್ಲ. ಸೊ ಅವರು ಎಲ್ಲ ಬಂದು ದೇವರ ಆಶೀರ್ವಾದ ತಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ನೋಡುವವರಿಗೆ ಎಲ್ಲ ನಮ್ಮ ದೇವರದೆಲ್ಲ ಆಶೀರ್ವಾದ ಬಂದ್ಕೊಂಡು ಅವ್ರು ಎಂತ ಎನಿಸ್ತಾರೆ ಅದೆಲ್ಲ ಆಗಲಿ ಅವ್ರದ್ದು. ಅದೇ ರೀತಿಯಲ್ಲಿ ಈ ಟೆಂಪಲ್ಗೆ ಇನ್ನೊಂದು ಸಲ ನೀವು ಬನ್ನಿ, ಎಲ್ಲರೂ ಬಂದು ನೋಡಿ, ಇಲ್ಲಿ ಬಂದು ಆಶೀರ್ವಾದ ತಗೊಂಡು ಅಂತ ನಮ್ಮದು ಮಾತನಾಡ್ತೇನೆ. Thank you.
ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ, ಸಿರಿಯ ಶಾಂತಿ ಶುಭ ಆನಂದ ಕರುಣಿಸಿಯೋ ಹರಿ ನೀಡು ಚೇತನ. ಮೇರು ಕಾಂತಿಯ ದಶರೂಪಿಯಾಗಿ ಖಳರನು ಕೊಂದ ಶ್ರೀಶೇಷಶಾಯಿ ಗೋವಿಂದ. ದಶರೂಪಿಯಾಗಿ ಖಳರನು ಕೊಂದ ಶ್ರೀಶೇಷಶಾಯಿ ಗೋವಿಂದ. ಆಶೆಯಲಿಂದು ಬೇಡಿ ಮುಕುಂದ, ಆಶೆಯಲಿಂದು ಬೇಡಿ ಮುಕುಂದ, ಶ್ರೀಶ ಜನಾರ್ದನ ಕೊಡು ಆನಂದ, ಕೊಡು ಆನಂದ.
ಈ ಕ್ಷೇತ್ರ ಭಾರ್ಗವ ಋಷಿಯ ಸಂಕಲ್ಪದಿಂದ ನಿರ್ಮಾಣವಾದ ಕ್ಷೇತ್ರವೆಂದು ಪುನರುಚ್ಚರಿಸುತ್ತದೆ ಹಾಗೂ ಕಾಪು ಮರ್ಗ ಹೆಗ್ಗಡೆಯವರ ತನ್ನ ಅಧಿಕಾರ ವ್ಯಾಪ್ತಿಯ ಮಜೂರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ವಾರ್ಷಿಕ ಆಯನೋತ್ಸವಕ್ಕೆ ವಾಡಿಕೆಯಂತೆ ಹೊರಡುತ್ತಾನೆ. ಮರ್ದ ಹೆಗ್ಗಡೆ ಆಗಮನ ತಡವಾಯಿತೆಂದು ಮಜೂರು ದೇವಳದಲ್ಲಿ ಉತ್ಸವ ಅರಸರನ್ನುಳಿದು ನೆರವೇರುತ್ತದೆ. ಬೇಸರಗೊಂಡ ಅರಸ ಹಿಂದಿರುಗಿ ಬೀಡು ಸೇರದೆ ಪ್ರತ್ಯೇಕ ದೇವಳವೊಂದನ್ನು ನಿರ್ಮಿಸುವ ಸಂಕಲ್ಪದಿಂದ ತಾಳೆಗರಿಯ ಚಪ್ಪರದಲ್ಲಿ ವಾಸಿಸತೊಡಗಿ ಲಕ್ಷ್ಮೀ ದೇವಸ್ಥಾನದ ನಿರ್ಮಾಣಕ್ಕೆ ತೊಡಗುತ್ತಾನೆ. ದೇವ ಪ್ರತಿಷ್ಠೆಗೆ ದಿನ ಸಮೀಪಿಸುತ್ತಿರುವಂತೆ ಅರಸನಿಗೆ ಸ್ವಪ್ನದಲ್ಲಿ ಮೊಸಳೆ ಗುಂಡಿಯಲ್ಲಿ ಮುನಿ ಭಾರ್ಗವ ಪೂಜಿತ ಜನಾರ್ದನ ದೇವರ ಪ್ರತಿಮೆ ಇದೆ, ಅದನ್ನು ತೆಗೆಸಿ ಪ್ರತಿಷ್ಠೆ ಮಾಡು ಎಂಬ ನಿರ್ದೇಶನ ದೊರೆಯುತ್ತದೆ. ಅದರಂತೆ ಅರಸ ಜನಾರ್ದನ ದೇವರ ಮೂರ್ತಿಯನ್ನ ಪ್ರತಿಷ್ಠಾಪಿಸುತ್ತಾನೆ. ಆದರೆ ತನ್ನ ಮಹಾಲಕ್ಷ್ಮೀ ದೇವರ ಸಂಕಲ್ಪವನ್ನ ಸ್ಮರಿಸುತ್ತಾ ದೇವರನ್ನು ಲಕ್ಷ್ಮೀ ಜನಾರ್ದನ ಎಂದು ಜಾಹೀರುಗೊಳಿಸುತ್ತಾನೆ.
ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ, ಸಿರಿಯ ಶಾಂತಿ ಶುಭ ಆನಂದ ಕರುಣಿಸಿಯೋ ಹರಿ ನೀಡು ಚೇತನ. ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ, ಮೇರು ಕಾಂತಿಯ ಹೊಳಪಿನಿಂದ ಮೆರೆದಿರುವ ಜನಾರ್ದನ.
ಮೇಲಿನ ಅವಮಾನಕ್ಕೆ ಅರಸ ದೇವಳ ನಿರ್ಮಾಣ ಮಾಡುತ್ತಾನೆ. ಸೋಮೇಶ್ವರದ ಶಿಲ್ಪಿಗಳನ್ನ ಕರೆಸಿ ದೇವಳದ ಕೆಲಸ ಮಾಡಿಸಿದ ಎಂಬ ಉಲ್ಲೇಖವೂ ಇದೆ.
ಮಹಾವಿಷ್ಣು ಮಹಾಲಕ್ಷ್ಮಿ ಮಹಾಕಾಳಿ.
ಕಾಪುವಿನಲ್ಲಿ ಮೂರು ಮಾರಿಗುಡಿಗಳನ್ನು ನೋಡಬಹುದು. ಮೂರನೇ ಗುಡಿಯ ಮಾರಿಯಮ್ಮ ಮಾರಿಯಿಂದ ಒಡೆಯ ಎಂದು ಕರೆಸಿಕೊಳ್ಳುವ ದೇವರು.
ಮಹಾವಿಷ್ಣು ಮಹಾಲಕ್ಷ್ಮಿ ಮಹಾಕಾಳಿ, ವಿರೂಪಾಕ್ಷ ಭೈರವೇಶ ನಿಮಗೆ ವಂದನೆ.
ಜನಾರ್ದನ ದೇವಸ್ಥಾನದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಮಾರಿದೇವಿಯ ಹೂ ಕೊಟ್ಟ ಮೇಲೆ ರಥಕ್ಕೆ ಹೋಗುವ ಪದ್ಧತಿ ಇಂದೂ ಕಾಣಬಹುದು.
ಮಹಾವಿಷ್ಣು ಮಹಾಲಕ್ಷ್ಮಿ ಮಹಾಕಾಳಿ, ವಿರೂಪಾಕ್ಷ ಭೈರವೇಶ ನಿಮಗೆ ವಂದನೆ.
ದುಷ್ಟ ಶಿಕ್ಷಕಿಯಾಗಿ ಒಡೆಯನ ಇಚ್ಛೆಯಂತೆ ಸೀಮೆಯನ್ನು ರಕ್ಷಿಸುವವಳೆಂಬ ಅಂಶ ಗೊತ್ತಾಗುತ್ತದೆ.
ವಿಷ್ಣು ಮಹಾಲಕ್ಷ್ಮಿ ಮಹಾಕಾಳಿ, ವಿರೂಪಾಕ್ಷ ಭೈರವೇಶ ನಿಮಗೆ ವಂದನೆ.
ಮೂರನೇ ಮಾರಿಗುಡಿಯ ಗಿರೀಶ್ ಪಾತ್ರಿ ಕ್ಷೇತ್ರದ ಕುರಿತು ಈ ರೀತಿ ಹೇಳ್ತಾರೆ.
ಸಾಧಾರಣ ಒಂದು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ದರ್ಶನ ಪಾತ್ರೆಯಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನಗಿಂತ ಮೊದಲು ನಮ್ಮ ಅಪ್ಪಾಜಿಯವರು ಸೇವೆ ಮಾಡ್ತಾಯಿದ್ದರು ದರ್ಶನ ಪಾತ್ರೆಯಾಗಿ. ಅವರ ಕಾಲ ನಂತರ ಇಲ್ಲಿ ನಾನು ದರ್ಶನ ಪಾತ್ರೆಯಾಗಿ ಗ್ರಾಮದವರು ಆಡಳಿತವರು ನನ್ನನ್ನು ನೇಮಕ ಮಾಡಿದ್ದಾರೆ. ಈಗ ಇಪ್ಪತ್ತೈದು ವರ್ಷ ಮಾಡ್ತಾ ಇದ್ದಾರೆ. ಕ ಇದು ಕಾಪು ಐದು ಗ್ರಾಮ ಸಾವಿರ ಸೀಮೆ ಅಂತ ಇದು. ಇಲ್ಲಿ ಮೂರು ಮಾರುಗುಡಿ ಇದೆ. ಹಳೆ ಮಾರಿಯಮ್ಮ ದೇವಸ್ಥಾನ ಪ್ರಥಮದು, ಎರಡನೇ ಮಾರಿಯಮ್ಮದು ಹೊಸನೇ ಹೊಸ ಮಾರುಗುಡಿ ಅದು ಎರಡನೇದು, ಹಾಗೂ ಮೂರನೇ ಮಾರುಗುಡಿ. ಇದು ಮಾರುಗುಡಿ ಕಟ್ಟಿದ್ದೇ ಜನಾನ್ ದೇವರ ಇದಕ್ಕೆ ಸಂಪಾದನೆ ಸಂಪತ್ತಿಗಾಗಿ. ಜನಾನ್ ದೇವರಿಗೆ ಏನು ಆದಾಯ ಇಲ್ಲ, ಅದಕ್ಕಾಗಿ ಈ ಒಂದು ಮಾರಿಯಮ್ಮನ ದೇವಸ್ಥಾನ ಬೇಕು ಅಂತೇಳಿ ಆ ಕಾಲದಲ್ಲಿ ಊರವರು ಸೇರಿಕೊಂಡು ಇದನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಜನಾರ್ದನ ದೇವರ ಇದು ಸಂಬಂಧಪಟ್ಟಂಥ ಮಾರಿಯಮ್ಮ ದೇವಿ. ಇಲ್ಲಿ ವರ್ಷಾವಧಿ ಮೂರು ಮಾರಿ ಪೂಜೆ ಸೇವೆ ನಡೀತದೆ. ಒಂದು ಸುಗ್ಗಿ ತಿಂಗಳು, ಮಾರ್ಚ್ ತಿಂಗಳು ಲಾಸ್ಟಿನಲ್ಲಿ ಬರ್ತದೆ. ಅದೇ ಪ್ರಕಾರ ಮತ್ತೊಂದು ಆಷಾಢ ಮಾಸ, ಅದು ಜುಲೈ ತಿಂಗಳಲ್ಲಿ ಬರ್ತದೆ. ಮತ್ತೊಂದು ವೃಶ್ಚಿಕ ಮಾಸದಲ್ಲಿ ನವೆಂಬರ್ ತಿಂಗಳಲ್ಲಿ ಲಾಸ್ಟಲ್ಲಿ ಬರ್ತದೆ. ಮೂರು ಮಾರು ಪೂಜೆಯನ್ನು ಮೂರು ಮಾರುಗಳು ಏಕಕಾಲದಲ್ಲಿ ನಡೆಯುವಂಥದ್ದು. ಭಕ್ತಾದಿಗಳು ಊರು ಪರವೂರು ದೇಶ ವಿದೇಶಗಳಿಂದಲೂ ಆಗಮಿಸಿ ಬೇಕಾದ ಕಪ್ಪ ಕಾಣಿಕೆ ಕೊಟ್ಟು, ಬೇಕಾದ ಕೋಳಿ ಕುರಿಯನ್ನು ಬಲಿ ಕೊಟ್ಟು ದೇವಿಯ ಅನುಗ್ರಹವನ್ನು ಅನುಗ್ರಹ ಪಡ್ಕೊಂಡು ಪ್ರಸಾದ ಪಡ್ಕೊಂಡು ಹೋಗ್ತಾರೆ. ಅದೇ ರೀತಿ ನವರಾತ್ರಿಯಲ್ಲೂ ಚಂಡಿಕಾಯಾಗ ಸೇವೆ ಹಾಗೂ ಒಂಬತ್ತು ದಿವಸ ಮಹಾನವಮಿ, ಅದೇ ರೀತಿ ಹತ್ತನೇಕ್ಕೆ ದಶಮಿ. ನವರಾತ್ರಿ ಆರಂಭ ಆಗಿ ಎರಡು ಮಂಗಳವಾರ ಬಂದರೆ ಒಂದನೇ ಮಂಗಳವಾರ ಕದಿರಿ ಕಟ್ಟುವಂಥ ಒಂದು ಸಂಪ್ರದಾಯ ಮೂರು ಮಾರುಗುಡಿಯಲ್ಲಿ. ಎರಡನೇ ಮಂಗಳವಾರಕ್ಕೆ ಚಂಡಿಕಾಯಾಗ ಸೇವೆ ನಡೆಯುವಂಥ ಪದ್ಧತಿ. ಒಂದೇ ಮಂಗಳವಾರ ಬಂದರೆ ಅದರಲ್ಲಿ ಪ್ರಥಮತವಾಗಿ ಲಕ್ಷ್ಮೀ ಪ್ರವೇಶ ಅಂದರೆ ಕದಿರು ಕಟ್ಟುವಂಥದ್ದು, ಆಮೇಲೆ ಚಂಡಿಕಾಯಾಗ ಆಗುವಂಥದ್ದು, ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೀತಾ ಇದೆ. ಇದೆಲ್ಲ ಅನಾದಿ ಕಾಲದಿಂದಲೂ ಸ್ಥಳ ಪದ್ಧತಿ ಪ್ರಕಾರ ನಡ್ಕೊಳ್ಳುವಂಥ ಪದ್ಧತಿ. ಇಲ್ಲಿಗೆ ಭಕ್ತಾದಿಗಳು ಬಂದಂಥ ಕಷ್ಟ ಅಂತ ಕೇಳಿಕೊಂಡ ಕಾಲ ಆ ದೇವಿ ಎಲ್ಲರ ಕಷ್ಟವನ್ನು ಪರಿಹಾರ ಮಾಡಿ ಅವರವರ ಇಷ್ಟಾರ್ಥ ನೆರವೇರಿಸಿಕೊಟ್ಟು ಬೇಕಾದ ಆವಿರ್ಭಾಗವನ್ನು ಕಪ್ಪಕಾಣಿಕೆಯನ್ನು ತರಿಸಿಕೊಂಡು ಆ ಸ್ಥಳವನ್ನು ಬೆಳಗಿಸಿಕೊಂಡು ಬರ್ತಾ ಇದ್ದಾರೆ. ಅದೇ ಪ್ರಕಾರ ಒಡೆಯನ ಸನ್ನಿಧಾನದಲ್ಲೂ ರಾಶಿ ಪೂಜೆ ಮಹೋತ್ಸವ, ಅದು ಒಡೆಯನಿಗೆ ಸಂಬಂಧಪಟ್ಟದ್ದು, ಅದು ಏಪ್ರಿಲಲ್ಲಿ ನಡೀತದೆ. ಇದು ಅನಾದಿ ಕಾಲದ ಕಟ್ಟು. ಅದಕ್ಕೂ ಇಲ್ಲಿಂದ ಬೇಕಾದ ರೀತಿಯಲ್ಲಿ ಸಹಕಾರ ಸಹಾಯ ಸಿಗುವಂಥ ರೀತಿಯಲ್ಲಿ ಆಗ್ತದೆ. ಇನ್ನು ಮೂರನೇದು ಹಾಕೊಂಡು ಒಡೆಯನ ರಥೋತ್ಸವ ಫೆಬ್ರವರಿ ಹದಿನೆಂಟನೇ ತಾರೀಕು ಬರ್ತದೆ. ಅಲ್ಲಿ ಒಡೆಯ ರಥಾರೋಹಣ ಆಗಬೇಕಾಗಿದ್ದರೆ ದೇವಿ ಅಲ್ಲಿ ಪ್ರತ್ಯಕ್ಷ ಆಗಿ ಒಂದು ದೇವಿಗೊಂದು ಹೂ ಕೊಡುವಂಥ ಒಂದು ಸಂಪ್ರದಾಯ, ಹೂ ಕೊಟ್ಟ ಮೇಲೆ ರಥಕ್ಕೆ ಹೋಗುವಂಥ ಒಂದು ಸಂಪ್ರದಾಯ, ಇದು ಅನಾದಿ ಕಾಲದಿಂದಲೂ ಚಾಲ್ತಿಯಲ್ಲಿರುವಂಥದ್ದು. ಅದು ಇವತ್ತಿಗೂ ನಡೀತಾ ಇದೆ. ಈ ಸಂಪ್ರದಾಯ ಪ್ರಕಾರ ಊರು ಗ್ರಾಮದವರೆಲ್ಲ ಸೇರಿಕೊಂಡು ಮಾಡುವಂಥ ಒಂದು ಪೂಜಾ ಪುರಸ್ಕಾರಗಳು ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿಕೊಂಡು ಸ್ಥಳದ ಕೀರ್ತಿಯನ್ನು ಬೆಳಗುವಂಥ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸ್ಥಳ ಇನ್ನಷ್ಟು ಬೆಳಗುವಂಥ ರೀತಿಯಲ್ಲಿ ಆಗಿ ಹೋಗಬೇಕಂದೇಳಿ ನನ್ನ ಒಂದು ಪ್ರಾರ್ಥನೆ.
ಕೇಶವ ನಿನಗೆ ನನ್ನ ಕೋಟಿ ವಂದನೆ. ಮಹಾವಿಷ್ಣು ಮಹಾಲಕ್ಷ್ಮಿ ಮಹಾಕಾಳಿ ವಿರೂಪಾಕ್ಷ ಭೈರವೇಶ ನಿಮಗೆ ವಂದನೆ.
ಮಹತೋಭಾರ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕಲ್ಕುಡ ದೇವಸ್ಥಾನದ ಪರಿವಾರ ದೈವಗಳ ಗುಡಿಯನ್ನ ಇಲ್ಲಿ ಕಾಣಬಹುದು.
ಸುಂದರ ಬನ ನಡುವೆ ಬೆಡಗಿನ ಗುಡಿಯಲ್ಲಿ ಚಂದವಾದ ಶಿಲ್ಪಕಲೆಯ ಸೃಷ್ಟಿಯ ಮಡಿಲಲ್ಲಿ, ಸುಂದರ ಬನ ನಡುವೆ
ಬಾರ್ಯ ದೇವಸ್ಥಾನದಲ್ಲಿ ಪೂಜೆಗೊಳ್ಳುವ ವಾಸುದೇವ ಸ್ವಾಮಿ ದೇವಸ್ಥಾನ ನೋಡಬಹುದು.
ಬೆಡಗಿನ ಗುಡಿಯಲ್ಲಿ ಚಂದವಾದ ಶಿಲ್ಪಕಲೆಯ ಸೃಷ್ಟಿಯ ಮಡಿಲಲ್ಲಿ, ಸುಂದರಿ ಸಿರಿದೇವಿ ಕಾಳಿ ಶಿವರ ನಿಮ್ಮ ಪಾದಗಳಲ್ಲಿ.
ಜನಾರ್ದನ ದೇವಳದ ವತಿಯಿಂದಲೂ ಪೂಜೆ ಮುಂತಾದವುಗಳು ನಡೆಯುತ್ತಿದ್ದು ಉಪಸಂಸ್ಥೆಯಾಗಿದೆ. ಈ ಕ್ಷೇತ್ರದಲ್ಲಿ ಶ್ರೀ ವಾಸುದೇವ ಸ್ವಾಮಿಯು ಪೂಜೆಗೊಳ್ಳುತ್ತಿರುವುದನ್ನು ಕಾಣಬಹುದು.
ಆದರದಲ್ಲಿ ಶಿರವ ನೀಡುವೆ ಭಕ್ತಿ ಭಾವದಿಂದಲೇ. ಮಹಾವಿಷ್ಣು ಮಹಾಲಕ್ಷ್ಮಿ
ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ರಾಶಿ ಪೂಜೆ ನಡೆಯುವುದು ವಿಶೇಷ.
ಮಹಾಕಾಳಿ ವಿರೂಪಾಕ್ಷ ಭೈರವೇಶ ನಿಮಗೆ ವಂದನೆ.
ಸೂರ್ಯೋದಯದಿಂದ ಆರಂಭಿಸಿ ಮುಂದಿನ ಸೂರ್ಯೋದಯ ಪರ್ಯಂತ ಸೂರ್ಯನ ಚಲನೆಯನ್ನು ಆಧರಿಸಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ರಾಶಿ ಪೂಜೆಯಲ್ಲಿ ಊರ ಪರವೂರ ಭಕ್ತರು ಆಗಮಿಸುತ್ತಾರೆ.
ಅಚ್ಯುತಾನಂತ ಶ್ರೀಹರಿ ಸೌಮ್ಯ ಕೇಶವ ನಿನ್ನನು ನೆಚ್ಚಿರುವ ಎಲ್ಲ ಭಕ್ತರ ತಪ್ಪದೇ ಸಲಹಿರುವೆ.
ಈ ಕ್ಷೇತ್ರದ ಒಡೆಯ ಲಕ್ಷ್ಮೀ ಜನಾರ್ದನ ದೇವರ ವರವೇ ಸಾಕ್ಷಿಯಾಗಿದೆ.
ಮಹಾವಿಷ್ಣು ಮಹಾಲಕ್ಷ್ಮಿ ಮಹಾಕಾಳಿ ವಿರೂಪಾಕ್ಷ ಭೈರವೇಶ ನಿಮಗೆ ವಂದನೆ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.